Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋನ ನಾನು ಲೇಟಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆಯಿಂದನೇ ಮಾಡೋಣ ಅಂದ್ಕೊಂಡೆ, ಆದರೆ ತುಂಬ ಕೆಲಸ ಇತ್ತು. ಇವಳು ನೀನೇ ಮಾತಾಡು ಮಾತಾಡು. ಇವಳನ್ನ ಇಟ್ಕೊಂಡು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ವೀಡಿಯೋನು ಮಾಡೋಕ್ಕಾಗಿಲ್ಲ. ಮನೆ ಫುಲ್ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇವತ್ತು ಮಂಗಳವಾರ, ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ ಮನೆ ಫುಲ್ಲು. ಬೆಳಗ್ಗೆಯಿಂದ 6 ಗಂಟೆವರೆಗೂ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಇವಾಗ ಟೈಮ್ ಬಂದು 9 ಗಂಟೆ ಆಗಿದೆ. ಸೊ ಇವಾಗ ಪಾಪುಗೆ ತಿನ್ಸೋಣ ಅಂದ್ಬಿಟ್ಟು ಊಟ ರೆಡಿ ಮಾಡ್ತಾ ಇದ್ದೆ. ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡಿ, ಇವಳನ್ನ ಎತ್ಕೊಂಡು ಮಾಡ್ಬೇಕು. ಕೆಳಗಡೆ ಬಿಟ್ಟರೆ ಇರ್ತಾಳೆ, ಬಟ್ ಹೊಟ್ಟೆ ಹಸಿತಾ ಇದೆ ಅನ್ಸುತ್ತೆ, ಅದಕ್ಕೆ ಅವಳು ಇರ್ತಾ ಇಲ್ಲ. ಸೊ ಅದಕ್ಕೆ ಅವಳನ್ನ ಇಟ್ಕೊಂಡೇ ಮಾಡ್ತಾ ಇದ್ದೀನಿ. ಓನ್ನೇ ಬಂಗಾರಿ. ಏ ಸರಿ ಆಯ್ತು, ಬೇಗ ಬೇಗ ಮಾಡೋಣ, ಸುಮ್ಮನೆ ಇರು. ನೋಡಿ, ಇವಳಿಗೆ ರಾಗಿ ಸರಿ ಮಾಡ್ತಾ ಇದ್ದೆ. ನೈಟ್ ಹೊತ್ತು ರಾಗಿ ಸರಿ ಕೊಡ್ತೀನಿ. ಸೊ ರಾಗಿ ಸರಿ ಮಾಡ್ತಾ ಇದ್ದೆ. ಇದನ್ನ ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರ್ ಮೇಲೆ ಆದರೂ ಬೇಕು, ಚೆನ್ನಾಗಿ ಬೇಯಿಸ್ಬೇಕಲ್ವಾ, ಅದಕ್ಕೇನೆ. ಇನ್ನು ಇವಳನ್ನ ಇಟ್ಕೊಂಡು ರಾಗಿ ಸರಿ ಮಾಡೋದು ಸ್ವಲ್ಪ ಕಷ್ಟನೇ. ಅದರಲ್ಲೂ ವೀಡಿಯೋ ಮಾಡ್ತಿದ್ದೀನಿ, ಅವಳನ್ನ ಎತ್ಕೊಂಡೇ ಮಾಡ್ತಾ ಇದ್ದೀನಿ. ಯಾಕೋ ಕೆಳಗಡೆ ಇರ್ತಾ ಇಲ್ಲ, ಹೊಟ್ಟೆ ಹಸಿತಾ ಇದೆ ಅನಿಸುತ್ತೆ, ಅದಕ್ಕೇನೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬೇಯಿಸಿದ್ರೇನೆ ಅಲ್ವಾ ಮಕ್ಳಿಗೆ ಹೊಟ್ಟೆ ನೋವು ಬರುತ್ತೆ ಇಲ್ಲ ಅಂದರೆ. ಸೊ ಅದು ಬೇಯ್ತಾ ಇರಲಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇನ್ನು ಪೂಜೆ ಮಾಡಿದೆ ಇವತ್ತು. ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಇವಳು ಇಟ್ಕೊಂಡು ಪೂಜೆನೇ ಮಾಡೋಕ್ಕಾಗಿಲ್ಲ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇವತ್ತು ಎಲ್ಲ ತೊಳ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಿ. ತುಂಬ ದಿನ ಆಯಿತು ಆ ಥರ ಪೂಜೆ ಮಾಡಿ, ಏನೋ ಒಂಥರ ಸಮಾಧಾನ ಅನ್ನಿಸ್ತಿದೆ ಈಗ. ಆ ಥರ ಎಲ್ಲ ಕ್ಲೀನ್ ಮಾಡಿ, ಮನೆ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದಕ್ಕೆ. ಹಾಯ್ ಮಾಡು ಪಾಪ, ಹಾಯ್ ಹಾಯ್. <laughs> ಸೊ ನೋಡಿ, ಈ ಥರ ಇರುತ್ತೆ ಒಬ್ಬೊಬ್ಬರೇ ಮನೆಯಲ್ಲಿ ಮಕ್ಕಳು ನೋಡ್ಕೊಂಡಿರೋರ್ಗೆಲ್ಲರಿಗೂ ತುಂಬಾ ಗ್ರೇಟ್ ಅಂತ ಹೇಳಬೇಕು. ಈ ಒಬ್ಬೊಬ್ಬರೇ ಇರ್ತಾರಲ್ವ, ಗಂಡಂದ್ರೆ ಇದ್ದರೆ ಪರವಾಗಿಲ್ಲ, ಅವ್ರ ಕೆಲಸ ಇನ್ನು ಅವ್ರಿಗೆ ಎಷ್ಟೊಂದು ಕೆಲಸ ಇರುತ್ತೆ. ಹೊರಗಡೆ ಹೋದಾಗ ಒಬ್ಬರೇ ಇಟ್ಕೊಂಡು ಎಲ್ಲ ಕೆಲಸ ಮಾಡಿಕೊಂಡು ಮಾಡೋದು ಇದೆಯಲ್ಲ, ತುಂಬಾ ಗ್ರೇಟ್ ಅನ್ಬೋದು ಎಲ್ಲ ಹೆಣ್ಮಕ್ಳಿಗೂ. ಸೊ ಅದೆಲ್ಲ ಮಾಡ್ತಿರ್ತಾರಲ್ವ, ಅವ್ರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನನ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ.
ಇನ್ನು ಇನ್ಸ್ಟಾಗ್ರಾಮು ಕೂಡ ವಿಡಿಯೋ ಮಾಡಬೇಕಾಗಿತ್ತು ರಾಗಿ ಸರಿದು, ಅದನ್ನು ಮಾಡ್ಕೊತ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ತಿದ್ರು ಏನು ಕೊಡ್ತೀರಾ ಪಾಪುಗೆ ಅಂತ. ಸೊ ಅದಕ್ಕೇನೆ ಅದರಲ್ಲಿ ಕೂಡ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೆ. ಸೊ ಗೈಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ <laughs> ಜನ್ಯಾ, ಜನ್ಯಶ್ರೀ, ಇಲ್ಲಿ ನೋಡು, ಹೊಟ್ಟೆ ಹಸಿತಿದ್ಯಾ? ಹೊಟ್ಟೆ ತುಂಬ ಹಸಿತಿದೆ ಅನಿಸುತ್ತೆ. ಟೈಮ್ ಆಗಿದೆ ಅಲ್ಲ, 9 ಗಂಟೆ. ನನಗೂ ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಮತ್ತು ಗೊತ್ತಿಲ್ಲ ಇವತ್ತು ಯಾಕೆ ಬೇಗ ಹೊಟ್ಟೆ ಹಸಿವಾಗ್ತಿದೆ ಅವಳಿಗೆ ಅಂತ. ಅದರಲ್ಲೂ ನಿದ್ದೆ ಕೂಡ ಬಂದಿದೆ. ನಾನೆಲ್ಲ ಕೆಲಸ ಮಾಡ್ತಿರ್ಬೇಕಂದ್ರೆ ಅವಳು ನಿದ್ದೆನೇ ಮಾಡಿಲ್ಲ. ನಾನು ಹಿಂದೆನೇ ಸುತ್ಕೊಂಡು ಅವಳು ನೋಡ್ಕೊಂಡು ಕೆಲಸ ಮಾಡೋಷ್ಟೊತ್ತಿಗೆ ಈವ್ನಿಂಗ್ ಆಗೋಯ್ತು. ಸೊ ಅದಕ್ಕೆ ನಿದ್ದೆ ಕೂಡ ಬಂದಿದೆ ಅನಿಸುತ್ತೆ. ಇಂದಾ. ಆಹಾ. ಆಡ್ಕೋ. ಏ ಅಯ್ಯೋ, ನಿಧಾನ. ಇಷ್ಟೆಲ್ಲ ಆಡೋದಿದ್ರು ಕೂಡ ಅವಳಿಗೆ ಬೇಕಾಗಿಲ್ಲ, ಬೇರೆ ಏನಾದರೂ ಬೇಕು. ನೋಡಿ, ಕಿಚನಲ್ಲೆಲ್ಲ ಬೀಳ್ಸಿಟ್ಟಿದ್ದಾಳೆ. ಆ ಥರ ಬೇರೆದನ್ನೇ ಇದು ಮಾಡ್ತಾಳೆ ಅವಳು. ಆಡೋದು ಮಾತ್ರ ಏನೂ ಬೇಡ ಅವಳಿಗೆ. ಇದು ಕೂಡ ಅಷ್ಟೇ, ಒಂದ್ಸಲ ಆಡ್ಬಿಟ್ಟು ಸೈಡ್ಗೆ ಇಡ್ತಾಳೆ. ಇನ್ನು ಅದನ್ನು ಎತ್ತಿಡೋಷ್ಟೊತ್ತಿಗೆ ನಂಗೆ ಟೈಮೇ ಆಗೋಗುತ್ತೆ, ಸಾಕು ಸಾಕಾಗ್ಬಿಡುತ್ತೆ ಅದನ್ನೆಲ್ಲ ಎತ್ತಿಡೋಷ್ಟೊತ್ತಿಗೆ. ಸೊ ಏನು ಮಾಡೋಕ್ಕಾಗಲ್ವಲ್ಲ, ಇನ್ನು ಅವಳು ಖುಷಿಗೋಸ್ಕರ ನಾವೇನಾದರೂ ಮಾಡಲೇಬೇಕು. ಪಾಪ ಆಡ್ಕೊಂಡು ಇರ್ತಿದ್ಲು, ಅದೇ ನಿದ್ದೆ ಬರ್ತಿದೆ ಅನಿಸುತ್ತೆ, ಅದಕ್ಕೆ ಅವಳು ಸ್ವಲ್ಪ ಹಿಂದೆನೇ ಬರ್ತಿದ್ದಾಳೆ ನಾನು ಹೋದ್ರು ಕೂಡ. ಇಂದಾ. ಏ ಪಾಪ, ಪಾಪ, ಜನ್ಯಾ, ಜನ್ಯಾ, ಜನ್ಯಶ್ರೀ.
ನೋಡಿ, ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನಾನು ಅವಳು ನೋಡ್ಕೊಬೇಕಾ ಇಲ್ಲ ರಾಗಿ ಸರಿ ಮಾಡ್ಬೇಕಾ ನಿಜವಾಗ್ಲೂ ಗೊತ್ತಾಗಲ್ಲ. ಒಂದೊಂದು ಸಲ ಆ ಥರ ಕಷ್ಟ ಅನ್ಸ್ಬಿಡುತ್ತೆ. ಸುನಿಲ್ ಜಿಮ್ಗೆ ಹೋಗಿದ್ದಾನೆ, ಇಲ್ಲಾಂದರೆ ಅವ್ನು ಇಟ್ಕೊಳ್ತಿದ್ದ, ಇಲ್ಲಾಂದರೆ ಏನಾದರೂ ಒಂದು ಮಾಡ್ಕೊಡ್ತಿದ್ದ. ಬಟ್ ಎರಡು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಇವಾಗ ಬಂದು ಕಾಲು ಹಿಂಗೆ ಇಟ್ಕೊಂಡ್ಬಿಡ್ತಾಳೆ, ಸುಮ್ಮನೆ ಇರಂಗೂ ಇಲ್ಲ, ಎತ್ಕೊಳ್ಳೋಕ್ಕೂ ಆಗಲ್ಲ. ಬಾಯ್ತು ಅಲ್ಲಿ ಕೋಕೋ ಮಿಲನ್, ಕೋಕೋ ಮಿಲನ್. ಸರಿ, ಬಾಯ್ತು. ಕುತ್ಕೋ ಇಲ್ಲಿ, ಬರ್ತೀನಿ. ದ್ರಾಕ್ಷಿ. ಇಂದ ಹಿಂಗೆ ತಿನ್ನು ಪಾಪ, ಹಿಂಗೆ ತಿನ್ನು. ಇದ್ರಲ್ಲಿ ಹಾಕ್ಬೇಕಾ? ಹ್ಞೂ, ಇರು ಇರು ಇರು. ಹ್ಞೂ, ಫ್ರೂಟ್ಸ್ ಏನಾದರೂ ಇದ್ದರೆ ಅವಳ ಕೈಗೆ ಕೊಟ್ಟರೆ ಎಲ್ಲ ಒಂಥರ ಇಸ್ಕ್ಬಿಟ್ಟು ವೇಸ್ಟ್ ಮಾಡ್ತಾಳೆ. ನೋಡಿ, ಇದ್ರಲ್ಲಿ ಹಾಕಿ ಕೊಟ್ಬಿಟ್ರೆ ಚೆನ್ನಾಗಿ ತಿನ್ಕೊತಾಳೆ ಈ ಥರ. ಸೊ ಅದಕ್ಕೇ ಅದ್ರಲ್ಲಿ ಹಾಕ್ಕೊಡ್ತೀನಿ. ಯೇ ನೋಡಿ, ಮತ್ತೆ ಆಗೋಯ್ತು. ಇವಾಗ ಎತ್ಕೋಬೇಕಂತೆ. ಇವಾಗ ಏನಾದರೂ ಹೊಸ್ದಾಗಿ ಕೊಟ್ಟರೆ ತಗೋ. ವಾವ್! ಏನು ಬೇಡವಾ? ವಾವ್! ನೋಡಿ, ಈ ಥರ ಏನಾದರೂ ಕೊಟ್ಟರೆ ಒಂದು ಸ್ವಲ್ಪ ಹೊತ್ತು ಹಾಡ್ಕೊಂಡಿರ್ತಾಳೆ. ಸ್ಪೂನು, ಈ ಥರ ಗ್ಲಾಸ್ ಆಗಿರ್ಬೋದು, ಏನಾದರೂ ಒಂದು ಕೊಡ್ತಾ ಇರಬೇಕು. ನಾನು ಕೊಡ್ತೀನಿ, ಆಮೇಲೆ ಎತ್ತಿಡೋಷ್ಟೊತ್ತಿಗೆ ನನಗೆ ಸಾಕಾಗುತ್ತೆ. ಬಟ್ ಅವಳೊಂದು 5 ನಿಮಿಷ ಸುಮ್ಮನೆ ಇರ್ತಾಳಲ್ವ ಅಂದ್ಬಿಟ್ಟು ಎಲ್ಲ ನಾನೇ ಕೊಟ್ಟು ಕೆಳಗಡೆ ಹಾಕೋದು. ನೋಡಿ ಈ ಥರ.
ಇನ್ನು ಅವಳಿಗಂತ ಒಂದು ಸ್ವಲ್ಪ ಫೇವ್ರೆಟ್ ಸಾಂಗ್ಸ್ ಇದ್ದಾವೆ, ಅದನ್ನು ಹಾಕಿದ್ರೆ ಒಂದು 5 ನಿಮಿಷ ಸುಮ್ಮನೆ ಕುತ್ಕೊತಾಳೆ. ಸೊ ಹಾಕ್ತೀನಿ ಈಗ, ಬಟ್ ಸೌಂಡ್ ಇಡಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ. ಪಾಪ, ಸಾಂಗ್ ಸಾಂಗ್ ನೋಡಿ, ಅವಳ ಮುಖದಲ್ಲಿ ಒಂಥರ ಸ್ಮೈಲ್ ಹಂಗೆ ಬಂದ್ಬಿಡುತ್ತೆ ಸಾಂಗ್ಸ್, ಅವಳ ಫೇವ್ರೆಟ್ ಸಾಂಗ್ಸ್ ಹಾಕಿದ ತಕ್ಷಣ. ಬಟ್ ಸೌಂಡ್ ಇಟ್ಟಿಲ್ಲ ನಾನು, ಕಾಪಿರೈಟ್ ಬರುತ್ತೆ ಅಂತ. ಪಾಪ ಪಾಠ. ಏ. ಸೊ ರಾಗಿ ಸರಿ ರೆಡಿ ಆಗಿದೆ ಇವಾಗ. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು ಅದನ್ನು ಬೇಯಕ್ಕಿಟ್ಟು. ಈಗ ಆಗಿದೆ, ತಿನ್ನಿಸ್ಬೇಕು. ತುಂಬ ಹೊಟ್ಟೆ ಹಸಿತಿದೆ ಅನಿಸುತ್ತೆ ಪಾಪುಗೆ. ಜನ್ಯ. ಫ್ರೆಂಡ್ಸ್, ಈಗ ಟೈಮ್ ಎಷ್ಟು ಗೊತ್ತಾ? 9:30 ಆಗಿದೆ ಟೈಮು. ಇನ್ನು ನಮ್ಗೆ ಊಟ ತಿನ್ನೋದಕ್ಕೆ ಇನ್ನೂ ಏನೂ ಮಾಡಿಲ್ಲ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿದ್ದಕ್ಕೆ ಟೈಮೇ ಆಗೋಯ್ತು. ಇನ್ನು 9:30 ಆಯಿತು. ಸುನಿಲ್ ಜಿಮ್ಮಿಂದ ಬರೋಷ್ಟು ಇವಾಗ ಬರ್ತಾರೆ. ಸೊ ಅವಾಗ ಪಾಪುನ ಅವ್ರ ಕೈಗೆ ಕೊಟ್ಬಿಟ್ಟು ನಾನು ಏನಾದರೂ ಅಡುಗೆ ಮಾಡಬೇಕು. ಸೊ 10:30 ಆಗುತ್ತೆ ನಾವು ಊಟ ಮಾಡಿ ತಿನ್ನೋದು ಇವತ್ತು. ತಗೋ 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 ತಗೋ. ಅದರಲ್ಲೂ ಏನು ಮಾಡೋದು ಅನ್ನೋದೇ ದೊಡ್ಡ ಟೆನ್ಷನ್ನು. ಡೈಲಿ ಮೂರೊತ್ತು ಏನು ಮಾಡಬೇಕಲ್ವಾ? ಹೆಣ್ಮಕ್ಳಿಗೆಲ್ಲ ಅದೇ ಟೆನ್ಷನ್ನು, ಯಾವಾಗ ಏನು ಮಾಡಬೇಕು, ಸರಿ ಏನು ಮಾಡ್ಬೇಕು ತಿನ್ನೋದಕ್ಕೆ, ಬೆಳಿಗ್ಗೆ ಏನು, ಮಧ್ಯಾಹ್ನ ಏನು, ರಾತ್ರಿ ಏನು, ಇದೇ ದೊಡ್ಡ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಸೊ ನೋಡೋಣ, ಬಂದಮೇಲೆ ಏನೋ ಒಂದು ಮಾಡ್ಬೇಕು ಈಸಿಯಾಗಿರೋದು. ಜನ್ಯಾ, ಹಿ ಹಿ ಹಿ.
ತಗೋ. ಏನೇನೋ ಮಾತಾಡ್ತಾಳೆ ಇವಾಗ, ಮಾತಾಡೋದು ಕಲಿತಾ ಇದ್ದಾಳೆ. ಸೊ ಏನೇನೋ ಮಾತಾಡ್ತಾಳೆ, ನಮಗಂತೂ ಒಂಚೂರು ಅರ್ಥ ಆಗಲ್ಲ ಏನು ಮಾತಾಡ್ತಾಳೆ ಅಂತ. ಬಟ್ ಟ್ರೈ ಮಾಡ್ತಿರ್ತಾಳೆ ಮಾತಾಡೋದಕ್ಕೆ. ಇನ್ನು ಅವಳು ಆಟ ಸ್ಟಾರ್ಟ್ ಮಾಡ್ತಾಳೆ, ಹೊಟ್ಟೆಗೆ ಬಿತ್ತಲ್ಲ, ಇನ್ನು ಅಷ್ಟೇ ಅವಳ ಕತೆ ಆಟ. ಎಲ್ಲ ಆಲ್ರೆಡಿ ಕಿತ್ತಾಕಿದ್ದಾಳೆ, ಕತ್ನೆಲ್ಲ ಮುರಿದ್ಬಿಟ್ಟಿದ್ದಾಳೆ. ಆದ್ರೂ ಮುತ್ತಪೆಟ್ಟು. ಮುತ್ತಪೆಟ್ಟು ಬಂಗಾರಿ. ನೋಡಿ, ಅದು ನಗೀತಾ ಇಲ್ಲ ಅಂದ್ಬಿಟ್ಟು ಅವಳೇ ನಗೀತಾ ಇದ್ದಾಳೆ ಅದ್ರ ಮುಖ ನೋಡ್ಕೊಂಡು. ಇಟ್ಲ ಅಮ್ಕಲ್ಲ ಬಂಗಾರಿ ಸುಳಿ. ನೋಡಿ, ಏನ್ ಸ್ಟಡಿಯಾಗಿ ನಿಂತ್ಕೊಂಡಿದ್ದಾಳೆ ಬಂಗಾರಿರಾ. ಇನ್ನೇನು ನಿಂತ್ಕೊಂತಾಳೆ ಅವಳು, ಮುಂದಕ್ಕೆ ಬರೋದು ಒಂದೇ ಬಾಕಿ ಇರೋದು ಹೆಜ್ಜೆ ಇಟ್ಕೊಂಡು. ಇನ್ನು ಅದು ಕೂಡ ಬಂದ್ಬಿಡ್ತಾಳೆ ಇನ್ನೊಂದು ಒಂದು ತಿಂಗಳಲ್ಲಿ. ಏನೋ ಏನೋ ಕೊಡಿಲಿ. Clap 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 clap, very good Bangari, clap. ಇನ್ನು ಎಲ್ಲ ಒಂದೊಂದೇ ತೆಗಿತಾಳೆ ನೋಡಿ, ಇದರಲ್ಲಿ ಇರೋದೆಲ್ಲ ಉಳ್ದೇನೆ. ಇನ್ನೊಂದೊಂದೇ ತೆಗೆದು ಈ ಥರ ಮನೆ ಫುಲ್ ಹರಡ್ತಾಳೆ. ಇನ್ನು ಅದನ್ನು ಅಡುಗೆ ಮಾಡಿ ಬಂದು ಎಲ್ಲ ಎತ್ತಿಡಬೇಕು. ತಿಂದ್ಲಲ್ಲ ಪಾಪ, ಇವಾಗ ಮತ್ತೆ ಹತ್ಕೊಂಡ್ ಬರಲ್ಲ, ಇನ್ನು ಆಡ್ಕೊಂಡಿರ್ತಾಳೆ ಅವ್ರ ಅಪ್ಪ ಬರೋವರೆಗೂ. ನಾನು ಅವ್ರು ಬರೋಷ್ಟೊತ್ತಿಗೆ ಪಾಪ ರೈಸ್ ಏನಾದರೂ ಮಾಡ್ತೀನಿ ನೋಡಿ ಹೆಂಗೆ.
ಬೆಳಗ್ಗೆಯಿಂದ ಏನು ಮಾಡ್ತೀನಿ ಅಂದರೆ ಇದೇ ಮಾಡೋದು, ಎತ್ತಿಡ್ತಾ ಇರೋದು, ಅವಳು ಬೀಳಿಸ್ತಾ ಇರೋದು ಅಷ್ಟೇ. ಸುನೀಲ್ ಇನ್ನೂ ಬಂದಿಲ್ಲ, ಬರೋಷ್ಟೊತ್ತಿಗೆ ಅನ್ನ ಮತ್ತು ರಸಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೊಮೆಟೊ ರಸಮ್ ಇಲ್ಲಾಂದರೆ ಜೀರಿಗೆ ರಸಂ ಮಾಡ್ತೀನಿ. ಇನ್ನು ಟೈಮ್ ಆಯ್ತಲ್ಲ, ಅವ್ರಿಗೂ ಹೊಟ್ಟೆ ಹಸ್ವಾಗಿರುತ್ತೆ ಜಿಮ್ಮಿಂದ ಬರೋಷ್ಟೊತ್ತಿಗೆ. ಸೊ ಪಾಪು ಆಡ್ಕೊತಾ ಇದ್ದಾಳೆ, ಸೊ ಮಾಡೋಣ ಅಂತ ಇಡ್ತಾ ಇದ್ದೀನಿ ರೈಸ್ಗೆ. ಸೊ ಗೈಸ್, ನೋಡಿದ್ರಲ್ಲ ಎಷ್ಟು ಬ್ಯುಸಿ ಆಗಿದ್ದೀನಿ ಇವತ್ತು ಈ ವ್ಲಾಗಲ್ಲಿ ಅಂತ. ಸೊ ಇನ್ನು ಫುಲ್ಲು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಫುಲ್ ಡೇ ಯಾವ ಥರ ಇರುತ್ತೆ ಅಂತ. ಸೊ ನೋಡಿ, ಮತ್ತೆ ಬರ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ವ್ಲಾಗು ಫುಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಫುಲ್ ಡೇ ಯಾವ ಥರ ಇರುತ್ತೆ, ಎಷ್ಟು ಕೆಲಸ ಮಾಡ್ತೀನಿ ನಾನು ಅಂತ. ಸಣ್ಣ ಆಗಿದ್ಯಾ ಅಂತಾರೆ, ಯಾಕೆ ಸಣ್ಣ ಆಗಿದ್ದೀನಿ ಅಂದರೆ ಇದೇ ರೀಸನ್ನು. ಅವಳೆಲ್ಲ ಕಿತ್ತು ಬಿಸಾಕೋದು, ನಾನು ಎತ್ತಿಡ್ತಾ ಇರೋದು, ಮತ್ತು ಕೆಲಸ, ಇದಕ್ಕೆ ಸಣ್ಣ ಆಗಿರೋದು. ಬೇರೆ ಡಯಟು ಏನಿಲ್ಲ, ಊಟನೇ ಮಾಡ್ಕೊಂಡು ತಿನ್ನೋಕೆ ಟೈಮ್ ಇರಲ್ಲ ಒಂದೊಂದ್ಸಲ. ಇನ್ನು ಡಯಟ್ಗೆ ಹೋಗ್ತೀನ, ಸೊ ಆ ಥರ ಏನಿಲ್ಲ, ಕೆಲಸ ಮಾಡ್ಕೊಂಡಿರೋದ್ರಿಂದನೇ ಸ್ವಲ್ಪ ಸಣ್ಣ ಆಗಿರೋದಷ್ಟೇ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್. ಪಾಪ ಬಾಯ್ ಮಾಡು, ಬಾಯ್ ಮಾಡು, ಬಾಯ್. Very good. ಅವಳಿಗೂ ನಿದ್ದೆ ಬಂದಿದೆ ಆಲ್ರೆಡಿ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಮಲಗಿಸ್ಬಿಟ್ಟೆ ರೈಸ್ ಮಾಡ್ತೀನಿ, ಲೇಟ್ ಆದರೂ ಪರವಾಗಿಲ್ಲ, ನಾವು ಲೇಟಾಗೆ ತಿನ್ಕೊತೀವಿ. ಫಸ್ಟ್ ಇವಳನ್ನ ಮಲಗಿಸ್ತೀನಿ. ಸರಿ ಆಯಿತು, ಸರಿ ಆಯಿತು, ಬಾಯ್ ಬಾಯ್. ಅಪ್ಪ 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 ಅಪ್ಪ, ಏಯ್ ಹಂಗೆ ಮಾಡಬಾರ್ದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.